ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಏನಪ್ಪಾ, ಯಾಕೆ ಈ ರೀತಿ ಹೋಟೆಲ್ ಮುಂದೆ ಇಷ್ಟೊಂದು ಜನ ನಿಂತ್ಕೊಂಡಿದ್ದಾರೆ ಅಂದ್ಕೊಳ್ತಾ ಇದ್ದೀರಾ? ಅದಕ್ಕೊಂದು ಕಾರಣ ಇದೆ. ಏನು, ಎಲ್ಲಿ, ಯಾಕೆ ಅಂತ ಅಂದುಕೊಳ್ಳುವ ಪ್ರಶ್ನೆಗಳಿಗೆ ಒಂದು ಸಣ್ಣ ಝಲಕ್ನ ನೋಡ್ಕೊಂಡು ಬನ್ನಿ. ಹೆಂಗಿದೆ ಹೆಂಗಿದೆ ಊಟ? ಹೆಂಗಿದೆ ಊಟ? ಸ್ನೇಹಿತರೆ, ನೀವಿನ್ನೂ ನನ್ನ ಚಾನೆಲ್ಗೆ subscribe ಆಗಿಲ್ಲ ಅಂದರೆ subscribe ಆಗಿ, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
56 ಅದು ಸೈಡ್ ಇತ್ತಲ್ಲ ಹಂಚಿನದು, ಅದಕ್ಕೊಂದು 56 ವರ್ಷ ಆಯ್ತು. ಸಾಧಾರಣ ಒಂದು ಅಜ್ಜಿಯ ಕಾಲದಿಂದ ಮಾಡಿದ್ರು, 56 ವರ್ಷ. ಇದು ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರು.
ಓಕೆ,
ನೆಕ್ಸ್ಟ್ ಸೈಡಲ್ಲಿ ಆಗ್ತಾ ಉಂಟು, ಸ್ವಲ್ಪ ದೊಡ್ಡದಾಗ್ತಾ ಉಂಟು.
ನೈಸ್. ಹೌದು ಸ್ನೇಹಿತರೆ, ನಾವು ಉಡುಪಿಯ ಹೈವೇ ರಸ್ತೆಯಿಂದ ಮಲ್ಪೆ ಬೀಚ್ಗೆ ತಿರುವು ತೆಗೆದುಕೊಂಡು ಸ್ವಲ್ಪ ಮುಂದೆ ಮಲ್ಪೆ ಬೀಚ್ ರಸ್ತೆಯಲ್ಲಿ ಸಿಗುತ್ತದೆ ಪ್ರಸಿದ್ಧವಾದಂಥ ಈ ತಿಮ್ಮಪ್ಪ ಹೋಟೆಲ್. ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಹೋಗಿ ಕೂತ್ಕೊಂಡು ತಿನ್ಬಿಡ್ತೇನೆ ಅಂದ್ಕೊಂಡ್ರೆ ಅದು ತಪ್ಪು. ನೀವು ನೋಡ್ತಾ ಇದ್ದೀರಲ್ಲ, ಇವರು ಅಪ್ಪಣೆ ಕೊಡಬೇಕು. ಹಂಗಂದರೆ ಇವರೇ ಕೂತ್ಕೊಳ್ಳೋದಕ್ಕೆ ಕುರ್ಚಿ ವ್ಯವಸ್ಥೆ ಮಾಡುವವರು. ಅಷ್ಟು ಜನಜಂಗುಳಿಯಿಂದ ತುಂಬಿರುವ ಊಟದಾಲಯವೇ ಈ hoteltimmappa. ಇವರಿಂದ ಅಪ್ಪಣೆ ತಗೊಂಡು ಇಷ್ಟು ರಶ್ ಇರೋ ಹೋಟೆಲ್ನಲ್ಲಿ ನಮಗೆ ಚಿತ್ರೀಕರಣ ಮಾಡೋದಕ್ಕೆ ಸಿಕ್ಕ ಸ್ವಾಗತ ಈ ರೀತಿಯಾಗಿತ್ತು. ಅಡುಗೆ ಮಾಡುವ ಸ್ಥಳದ ಶುಚಿತ್ವ ನೋಡಿ ತುಂಬ ಖುಷಿಯಾಯಿತು. ಇದೇ ನಾನು ಕೊಡುವ ಪ್ರಥಮ ಪ್ರಾಮುಖ್ಯತೆ. ಹಂಚಿನ ಮೇಲೆ ಫ್ರೈ ಆಗ್ತಾ ಇರೋ ತಾಜಾ ಮೀನು, ಮಸಾಲೆ ಹಚ್ಚಿ ಸಿದ್ಧ ಇರೋ ಬೂತಾಯಿ, ಬಾಂಗುಡೆ, ಸೀರ್ ಫಿಶ್ ಮತ್ತು ಬಿಳಿ ಅನ್ನ, ಇಲ್ಲಿನ ವಿಶೇಷವಾದ ಕೆಂಪಕ್ಕಿ ಅನ್ನ. ಈ ಹೋಟೆಲ್ನ ರಹಸ್ಯವಾದ ಮಸಾಲೆಯನ್ನು ನಿರಂತರವಾಗಿ ರುಬ್ಬುತ್ತಿರುವುದು, ಮಸಾಲೆ ಹಚ್ಚಿ ಸಿದ್ಧ ಇರುವ ಮೀನುಗಳು, ಮೀನನ್ನ ಸ್ವಚ್ಛ ಮಾಡ್ತಿರುವ ಮಹಿಳಾ ಸಿಬ್ಬಂದಿಗಳು, ಸ್ತ್ರೀ ಎದ್ದಲ್ಲಿ ಕೊಳಕಿನ ಮಾತೆಲ್ಲಿ. <laughs> ಇವರು ತುಂಬ ವಿಶೇಷವಾದವರು, ನೀವೇ ನೋಡಿ.
ಅಕ್ಕವ್ರೆ, ಇಲ್ಲಿ ನೋಡಿ ಅಲ್ಲ. ಓಕೆ. ಇಲ್ಲಿ ನೋಡಿ ಅಲ್ಲ. ಓಕೆ.
ಕಿಕ್ಕಿರಿದು ತುಂಬಿದೆ ಅಂದರೆ ರುಚಿ ಯಾವ ಥರ ಇರ್ಬೋದು ನೀವೇ ಸ್ವಲ್ಪ ಆಲೋಚಿಸಿ. ಶುಚಿ ಮಾಡುವ ಮತ್ತು ಅಡುಗೆ ಮಾಡುವ ಸಮೀಪದಲ್ಲೂ ಕುಳಿತಿದ್ದಾರೆ ಅಂದರೆ ಎಷ್ಟು ಸ್ವಚ್ಛತೆ ಇರಬೇಕು ಅಲ್ವಾ? ನಿರಂತರವಾಗಿ ಉತ್ಸಾಹದಿಂದ ಬೇಸರಗೊಳ್ಳದೆ ನಗುಮುಖದಿಂದ ಸೇವೆ ಮಾಡ್ತಿರುವ ಈ ಸಿಬ್ಬಂದಿ ವರ್ಗಕ್ಕೆ ನನ್ನ ದೊಡ್ಡ ಮೆಚ್ಚುಗೆ. ಕುಟುಂಬ ಸಮೇತರಾಗಿ ಎಲ್ಲರೂ ಕಾದು ನಿಂತು ಇಲ್ಲಿನ ರುಚಿಯನ್ನು ಅನುಭವಿಸುವುದೇ ಒಂದು ಒಳ್ಳೆ ಮಜಾ. ಅದು ಅಲ್ಲದೆ ಇಲ್ಲಿ ಸಿಗುವುದು ಅನಿಯಮಿತವಾದಂಥ ಮೀನಿನ ಊಟ. ಇದು ಪ್ರಾರಂಭವಾದಂಥ ಸ್ಥಳವಾಗಿದೆ ಹೋಟೆಲ್ಲು. ಇದಕ್ಕೆ ಹೊಂದಿಕೊಂಡೇ ಇನ್ನೊಂದು ಸರ್ವಿಸ್ ಭಾಗ ಪಕ್ಕದಲ್ಲೇ ಇದೆ, ಇದೇ ಜಾಗ. ನಾವಿಲ್ಲಿ ನೋಡೋದಾದರೆ ಇಲ್ಲಿ ಕೂತ್ಕೊಂಡು ಹರಟೆ ಹೊಡಿಲಿಕ್ಕಾಗಲಿ ಸಮಯ ಕಳೆಯೋದಿಕ್ಕೆ ಇದು ಖಂಡಿತವಾದ ಸ್ಥಳ ಅಲ್ಲ. ಇಲ್ಲಿ ಬರಬೇಕು, ತಿನ್ನಬೇಕು, ಹಣ ಕೊಡಬೇಕು, ಹೋಗ್ತಾ ಇರಬೇಕು ಅಷ್ಟೆ. ಇಲ್ಲಿ ಹಸನ್ಮುಖಿಯಾಗಿ ನಿಂತುಕೊಂಡಿರುವ ಇವರು ಎಲ್ಲರನ್ನು ಸಂತೋಷದಿಂದ ಸ್ವಾಗತಿಸಿ ಸ್ನೇಹಭಾವದಿಂದ ಎಲ್ಲ ರೀತಿಯಾದ ಮೇಲ್ವಿಚಾರಣೆಯನ್ನು ಇವರು ಮಾಡುವರಾಗಿದ್ದಾರೆ. ಇಲ್ಲಿ ಬಂದು ಊಟ ಮಾಡುತ್ತಿರುವ ಆಹಾರ ಪ್ರಿಯರನ್ನು ನೋಡಿದ್ರೆ ಗೊತ್ತಾಗುತ್ತೆ, ಊಟವನ್ನು ಚಪ್ಪರಿಸಿ ಬೆರಳನ್ನು ಚೀಪುತ್ತಾ ರುಚಿಯನ್ನು ಅನುಭವಿಸುತ್ತಿರುವ ಅವರ ಮುಖಭಾವವೇ ಹೇಳುತ್ತೆ ಈ ಹೋಟೆಲ್ಲು ರುಚಿಗೆ ಎಷ್ಟು ಪ್ರಸಿದ್ಧಿಯಾಗಿದೆ ಅಂತ ಗೊತ್ತಾಗುತ್ತೆ. ಈ ಹೋಟೆಲ್ನಲ್ಲಿ ಬಾಳೆ ಎಲೆಯ ಮೀನಿನ ಊಟ, ಅಂಜಲ್ ಫ್ರೈ, ಪಾಂಪ್ಲೆಟ್ ಫ್ರೈ, ಕಾಣೆ ಫ್ರೈ, ನಂಗ್, ಬಾಂಗಡೆ fry, disco fry, colour fry, ಮೂರು ಮೀನಿನ ಫ್ರೈ, ಸಿಲ್ವರ್ ಫಿಶ್ ಫ್ರೈ, ಬೂತಾಯಿ, prawns, squid, crab, fish kebab, chicken biryani, chicken kebab, omelette, egg bhurji ಮತ್ತು ಪನ್ನೀರು, ಮಶ್ರೂಮು, ತೊರಕೆ ಪುಳಿಮುಂಚಿ, ಮಸಾಲ ಫ್ರೈ, ಗೀ ರೋಸ್ಟು ಈ ರೀತಿಯಾದಂಥ ಊಟದ ಪದಾರ್ಥಗಳು ಸಿಗುತ್ತದೆ.
ಯಾರಿಗೆಲ್ಲ ಒಳ್ಳೆ ಶುಚಿಯಾದ ರುಚಿಯಾದ ಮೀನಿನ ಊಟ ತಿನ್ನಬೇಕು ಅಂದರೆ ಇದು ಒಳ್ಳೆ ಸ್ಥಳವಾಗಿದೆ ಮತ್ತು ಈ ಹೋಟೆಲ್ಗೆ ಬಂದದ್ದು ಸಾರ್ಥಕ ಆಯಿತು ಎಂಬ ಖುಷಿ ಪಡ್ತೀರಿ ಸಂದೇಹವಿಲ್ಲದೆ. ಇಲ್ಲಿ ತಿಂತಾ ಇರುವ ಕೆಲವರಿಂದ ಊಟ ಯಾವ ರೀತಿಯಾಗಿದೆ ಅಂತ ಅವರ ಬಾಯಿಂದನೇ ಕೇಳೋಣ. ಹೆಂಗಿದೆ ಮೀನು? ಹೆಂಗಿದೆ ಊಟ? ಹೆಂಗಿದೆ ಊಟ?
Wow!
ಖುಷಿಯಿಂದ ಊಟಕ್ಕಾಗಿ ಕಾದು ಕುಳಿತಿರುವ ಆಹಾರ ಪ್ರಿಯರು ಇವ್ರನ್ನೆಲ್ಲ ನೋಡಿ ಹಸಿವು ಹೆಚ್ಚಾಗಿ ನಾನು ಕೂಡ ಊಟಕ್ಕೆ ಕುಳಿತುಕೊಂಡೆ. ಹಸಿರು ಬಾಳೆ ಎಲೆ ಮೇಲೆ ಕೆಂಪಾದ ಉಪ್ಪಿನಕಾಯಿ, ಪಲ್ಯ, ತದನಂತರ ಬಾಂಗಡೆ ಫ್ರೈ. ಅದನ್ನು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಉರಿಸ್ತಾ ಇತ್ತು. ಇವರೇ ನಮಗೆ ಫ್ರೈ ಹಾಕಿದಂಥವರು. ಅದಾದಮೇಲೆ ಬಿಳಿ ಅನ್ನ ಬಂತು. ನಾನು ಕೆಂಪನ್ನ ಹಾಕಿಸ್ಕೊಂಡೆ. ಸ್ವಲ್ಪ ಆ ಬಾಂಗಡೆ ಫ್ರೈನ ಕಿತ್ತು ಆ ಮಾಂಸವನ್ನು ನೋಡಿ ಬಾಯಲ್ಲಿ ಇಟ್ಕೊಂಡಿದ್ದ ತಕ್ಷಣ ತನು ಮನದಿಂದ ಬಂದ ಒಂದೇ ಒಂದು ನುಡಿ, ವಾವ್, ಆಹಾ ಅಂತ. ಈ ಕೆಂಪು ಬೆಂದಕ್ಕಿಯ ಅನ್ನವನ್ನು ಮತ್ತು ಮೀನಿನ ಸಾರನ್ನು ಕಲಸಿ ಬಾಯಿಗಿಟ್ಟಾಗ ನನಗನಿಸಿದ್ದು, ಯಾಕೋ ನನ್ನ ಹೊಟ್ಟೆ ತುಂಬ ಚಿಕ್ಕದು ಅಂತ. ಇದಾಗಿತ್ತು ನಾ ಭೇಟಿ ಕೊಟ್ಟ hoteltimmappa ಸ್ಥಳದ ವಿಶೇಷ. ನೀವು ಕೂಡ ಭೇಟಿ ಕೊಟ್ಟು ನೋಡಿ. ಈಗಾಗಲೇ ನೀವು ಭೇಟಿ ಕೊಟ್ಟಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದಾದ್ಮೇಲೆ ಮಾಲೀಕರೊಟ್ಟಿಗೆ ಒಂದು ಸೆಲ್ಫಿ ತಗೊಂಡ್ವಿ. ಅವರು ಖುಷ್, ನಾನು ಖುಷ್. ಮತ್ತೊಂದು ಮುಖ್ಯವಾಗಿರುವಂಥದ್ದು ಹೇಳೋದನ್ನು ಮರ್ತೆ, ಇಲ್ಲಿ ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆನೂ ಕೂಡ ಇದೆ ಹೋಟೆಲ್ ಪಕ್ಕದಲ್ಲೇ. ಇಷ್ಟು ಒಳ್ಳೆ ಊಟ ತಿಂದಮೇಲೆ ಒಂದು ಬೀಡ ತಿಂದರೆ ಅದ್ರ ಮಜಾನೇ ಬೇರೆ. ಇಲ್ಲೇ ಪಕ್ಕದಲ್ಲಿರುವ ಒಂದು ಬೀಡ ಅಂಗಡಿನಲ್ಲಿ ಬೀಡ ಹಾಕ್ಕೊಂಡು ನಾವು ಮನೆ ಕಡೆಗೆ ತಿರುಗಿದ್ವಿ. ಪ್ರಿಯ ಸ್ನೇಹಿತರೆ, ಮತ್ತೊಂದು ಒಳ್ಳೆ ಸ್ಥಳ ಮತ್ತು ವ್ಯಕ್ತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ನಾನು ನಿಮ್ಮ KARUNADA NANI.